ಯಾಕ ಕುಡಿಯಂಗಿಲ್ಲ, ಸಣ್ಣ ಯಾವ ವ್ಯವಹಾರ ಇಲ್ಲ ನಾವು. ಈ ಮಾತು ಯಾಕೆ ಹೇಳಿನಿ ಅಂತಂದ್ರೆ, ಈ ತಾಯಿ ಮಗಳನ್ನ ಗಂಡನ ಮನೆಗೆ ಕಳಿಸ್ಕೊಡುವಾಗ ತಯಾರಿ ಮಾಡಿ ಕಳಿಸಿದ್ಲಲ್ಲ. ಗಂಡನ ಮನೆಗೆ ಬಂದ ನಂತರ ಗಂಡನ ಮನೆಯೊಳಗ ಅದ್ರಾಗ ನಮ್ಮ ಸಿದ್ದಣ್ಣನ ಸಂಸಾರ ಹೆಂಗಾತಂದ್ರೆ ಬಹಳ ಒಕ್ಕಟ್ಟಿನ ಸಂಸಾರ ಆಗ್ಬಿಡ್ತು.
ಬಾಳ ಒಕ್ಕಟ್ಟಿನ ಸಂಸಾರ,
ಸಿಕ್ಕಾಪಟ್ಟೆ ಒಕ್ಕಟ್ಟಿನ ಸಂಸಾರ.
ಬಾಳ ಒಕ್ಕಟ್ಟಿನ ಸಂಸಾರ.
ಒಂದ್ಸಲ ಒಕ್ಕಟ್ಟಂದ್ರೆ ಆಗ್ಲಿಲ್ಲ. ಯಾಕಷ್ಟು ಒಕ್ಕಟ್ಟಿತ್ತು?
ಅವ್ರ ಹಂಗ ಇಟ್ಕೊಂಡಿದ್ರಿ.
ಅವ್ರು ಹೆಂಗ್ ಇಟ್ಕೊಂಡಿದ್ರು ಅಂತಂದ್ರ, ಗಂಡನ ಕೆಲಸ ಹೆಂಡತಿ ಮಾಡ್ತಿದ್ಲು, ಹೆಂಡತಿ ಕೆಲಸ ಗಂಡ ಮಾಡ್ತಿದ್ದ. ಎಷ್ಟು ಎಷ್ಟು ಅಂದ್ರೆ ಗಂಡಸರ ಕೆಲಸ ಒಮ್ಮೆ ಸಂಘವಾಕ್ ಮಾಡ್ತಿದ್ಲು, ಹೆಣ್ಮಕ್ಳಿಗೆ ಮಾಡೋ ಕೆಲಸ ಒಮ್ಮೆ ಸಿದ್ಧಣ್ಣ ಮಾಡ್ತಿದ್ದ.
ಅಲ್ಲ,
ಅದ್ ಹೆಂಗಪ್ಪ ಅಂತಂದ್ರೆ, ಗಂಡಸರು ಮಾಡೋ ಕೆಲಸ ಬರೀದಿದ್ರೆ ಬರೀದು, ಮಾರ್ಕೆಟ್ ಹೋಗಿದ್ರೆ ಮಾರ್ಕೆಟ್ ಹೋಗುದು, ಆ ನಂತರ ಕಟ್ಟಿಗೆ ಹೊಡೆದ್ರೆ ಟೋಟಲ್ ಗಂಡಸರು ಮಾಡೋ ಕೆಲಸ ಏನೈತಿ ಒಮ್ಮೊಮ್ಮೆ ಸಂಘವಾಕ್ ಮಾಡ್ತಿದ್ಲು.
ಕಟ್ಟಿಗೆ ಹೊಡೆಯೋದು,
ಇನ್ನು ಹೆಣ್ಮಕ್ಳು ಮಾಡೋ ಕೆಲಸ ಮನ್ಯಾಗ ಕಸಮುಸ್ರಿ, ಒಗ್ಯಾಣ, ಅಡಿಗೆ,
ಖಾರ ಕುಟ್ಟುದು,
ಖಾರ ಕುಟ್ಟುದು,
ಗೆಣಸ್ ಕುಗ್ಸು,
ಬರೋಬರ ಕೆಲಸ ಮುಗಿಸುದು. ಇದನ್ನೊಬ್ರು ನೋಡಿದ್ರು ಒಬ್ರು ನೋಡ್ಬಿಡ್ದ ಸಿದ್ಧಣ್ಣ ಮಾಡಿ ಮುಗಿಸ್ತಿದ್ರು.
ಒಳಗಿಂದ ಒಳಗರಿ
ಅವ್ರ ಒಳಗಿಂದ ಒಳಗ ಇವ್ರು ಹಿಂಗ ಮಾಡ್ತಾರ ಅಂತ ಹೇಳಿ ಯಾರಿಗೂ ಗೊತ್ತಾಗಿರ್ಲಿಲ್ರಿ. ಒಮ್ಮೆ ಗೊತ್ತಾಗ್ತಕ್ಕಂತ ಪ್ರಸಂಗ ಬಂತು. ಇವ್ರ ಇದ್ರಿಗೆ ಮನ್ಯಾಗ ಮಗನ ಮದುವೆ ಇತ್ತು. ಈಗ ನಮ್ಮ ಸಂಘವಾಗ ಸೋಬಾನ ಹಾಡಕ್ ಬಹಳ ಶಾಣೆ ಐತ್ರಿ.
ಕಾಗಿ ಅಂತ ದಣಿರಿ.
ಮದುವೆ ಮನ್ಯಾಗ ಮೂರ್ನಾಲ್ಕು ಮಂದಿ ಹೆಂಗಸರು ಬಂದ್ರು. ಐ ಅಡಿಗೆ ಮಾಡ್ಬೋದು ಕೂತದೇನು? ಈಗ ಅಡಿಗೆ ಇಟ್ಟಿದ್ರಿ ಪಾಪ ಅಣ್ಣ ಕಥ ಕಥ ಕುದಿಯಾಕತ್ತಿತ್ತು. ಸೋ ಸೋಬಾನ ಒಳಕಾಲ್ ಕುಡಿದ್ರೆ ಸೋಬಾನ ಹಾಡೋರು ಯಾರು ಇಲ್ಲ. ಅಯ್ಯೋ ಅಡಿಗೆ ಮಾಡಿಟ್ಟು ಬರ್ತೇನೆ ಇರ್ಲನ್ರಿ, ಇರಾವ್ರಿ ಬರದ್ರಿ, ಅಲ್ಲೇ ತಿನ್ನಕ್ಕೆ ನಿಮಗೂ ಹಾಡು ಬರ್ತಾವ ಬಾಳವ ನಿಟ್ಟು ಪಟ್ ಕರ್ಕೊಂಡು ಹೋಗೇ ಬಿಟ್ರು. ಇನ್ನು ಅನ್ನ ಯಾರು ಮಾಡ್ಬೇಕು? ಅಣ್ಣ ಕಥ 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 ಕುದಿಯಾಕತೈತಿ. ಮೊದಲೇ ಹಿರಿಯರು ಓಡಾಡಕ್ ಸಿದ್ಧಣ್ಣ ಕರ್ಕೊಂಡು ಹೋಗಿದ್ರು. ಇನ್ನು ಮನ್ಯಾಗ ಮಕ್ಕಳ ಮರಿನ
ಫಸ್ಟ್ ನೂರ ಐವತ್ತು ರೂಪಾಯಿ ಸಲುವಾಗಿ ಇಬ್ರು ಆಪರೇಷನ್ ಮಾಡಿಸ್ಕೊಂಡ್ಬಿಟ್ಟಿದ್ರಿ.
ಬರೋಬರ. ಇನ್ ಯಾರು ಮಾಡ್ಬೇಕು? ಅನ್ನ ಹೊರಗೆ ಬಂದು ಗಂಡನ ಆ ಕಡೆ ಈ ಕಡೆ ಟಕಮಕ ಟಕಮಕ ನೋಡಾಕತ್ತಿದ್ರು. ಎಲ್ಲಿ ಅದನ್ನ ಗೌಳ ಅಂತ ಹೇಳಿ ಕಾಣ್ಲೇ ಇಲ್ಲ. ಎಲ್ಲಿ ಯಾಕೆ ಇಲ್ಲ ಅಂತ ಹೇಳಿ ಹೆಂಗಸರು ನೋಡಬರ ಕೂತು ದೊಡ್ಡ ದನಿ ತೆಗೆದು ಅವ್ನ್ ಕೇಳಿ ಅನ್ನೋ ಉದ್ದೇಶದಿಂದ ಅಡಿಗೆಯ ಮನ್ಯಾಗ ಅನ್ನಕ್ಕ ಇಟ್ಟಿನ ಹೊತ್ತಿಗೆ ತಿತ್ತ ಹೋಗಿ ನೋಡ ಸೋಬಾನ.
ಮೊನ್ನೆ ಮಾತೊಂದು
ಊಟದ ಪತ್ರೋಳಿ ತರಕ್ ಹೋಗಿದ್ರಿ. ಪತ್ರೋಳಿ ಇಟ್ಟು ಇನ್ನೇನು ಮೂಲ್ಯಾಗ ಹೊರಿ ಬಿಡಿ ಹಿಡಿದು ಕುಂಡಿರ್ಬೇಕಂದಿದ್ದ. ಹೆಂಡತಿ ದನಿ ಕಿವಿಗೆ ಬಿತ್ತು.
ಇಲ್ಲಿ ಚಾರ್ಜ್ ಖಾಲಿ ಮಾಡಬೇಡ ನಂದು.
ಅಲ್ಲಲ್ಲ ಘಾತಕ್ಕಿತ್ತ ನಾನು ಗಡಗನ ಅಡಿಗೆ ಮನೆಗೆ ಹೋದ್ರಿ. ಅಡಿಗೆ ಮನೆಗೆ ಹೋಗ್ಬಿಡುದು ಅನ್ನ ಚಟಾಪಟ ಚಟಾಪಟ ಸಪ್ಪಳ ಆಗಕತ್ತಿತ್ತು.
ಈ ಜಲ್ದಿ ಆಗಲ್ಲ, ಅಲ್ಲಿ ಕರೆಂಟ್ ಹಾಕಲ್ಲ ಚಾರ್ಜರ್.
ನೀರು ಕಡಿಮೆ ಹೊತ್ತಿ ಹೊಲಸು ನಾರಾಕತ್ತಿತ್ತು. ನೀರು ಹಾಕಿದ, ಅನ್ನ ಗುತ್ತಕ ಕೂತ ಅನ್ನ ಕೆಳಗಿಳಿಸಿ ಪಟ್ಟ ಬಡದ ಕಿಚ್ಚ ಹೇರಿ ಹೊರಗೆ ಬಂದ.
ಕರೆಂಟ್ ಯಾಕಂತ.
ಗೌಡ ನನ್ನ ಹಾಡು ಕೇಳಿದ್ರಿ. ಹೋಗಿ ಅಡಿಗೆ ನೋಡ್ಯಾನೋ ಇಲ್ಲೋ, ಅನ್ನ ಹೋಯ್ತೈತೆ ಏನೋ ಎಲ್ಲಿಕ್ಕಿಗೆ ಚಿಂತಿ.
ನೋಡ್ಯಾನಿಲ್ಲ ಹೊತ್ತೈತೆ
ನಾ ಹೋಗುದು ನಮಗ್ ನೋಡಿದ್ದಾಳ.
ನೋಡಿದ್ದಾಳ.
ನಾ ಅನ್ನ ಮಾಡಿದ್ದಕ್ಕೆ ಗೊತ್ತಾಗಿದ್ದು ಇಲ್ಲಿ ಇವನ್ ಚಿಂತೆ.
ಗೊತ್ತಾಗಿಲ್ಲ.
ಅಲ್ಲಿ ಹೆಂಗಸರೊಳಗೆ ಕೂತಾಳು, ಹೋಗಿ ಹೇಳ್ತಾನೆ ನೀವು ಗಂಡಸು ಅಡಿಗೆ ಮಾಡಿ ತಬ್ರು ಕಡಿಮೆ ಆಕತಿ, ಡೌನ್ ಆಕತಿ.
ಪೋರ್ಷನ್ ಡೌನ್ ಆಕೈತ್ರಿ.
ಇನ್ ಏನ್ ಮಾಡ್ಬೇಕಂತ ಹೇಳಿ ಬಹಳ ವಿಚಾರ ಮಾಡ್ಕೋತ ನಿಂತಿದ್ದ. ಯಾತ್ಯಾಳೆ ಬಹಳ ಸರಳಿತ್ರಿ. ಮದ್ವಿ ಮನ್ಯಾಗ ದೊಡ್ಡ ಗುಗ್ಗಳ್ರಿ, ವೀರಭದ್ರೇಶ್ವರ ಗುಗ್ಗಳ ಗುಗ್ಗಳ ತಗೊಂಬಂದ್ರ ಇವ ತಮ್ಮ ಕಟ್ಟಿ ಮೇಲೆ ನಿಂತಿದ್ದ. ಮಧ್ಯಕ್ಕೆ ಟಣ್ಣ ಜಿಗದವನ ಆಹಾರಿ ಬರ ಆಹಾರಿ ಬರ ನೀನ್ ಹೇಳಿದ ಪ್ರಕಾರ ಅಡಿಗೆ ಮನೆಗೆ ಬಂದ್ನಿ, ಅನ್ನ ಮಾಡಿದ್ನಿ, ನೀರ್ ಕಡಿಮೆ ಆಗಿತ್ತು, ನೀರ್ ಹಾಕಿದ್ನಿ, ಕಟ್ಟ ಕಟ್ಟ ಗೊತ್ತಿನಿ, ಕರಗಳಿಸಿನಿ, ಕರುಣಿಸೋ ಕರುಣಿಸೋ ಅಂತ ತಾಯಿ ನಮಸ್ಕಾರ ಅಂತ. ಇದು ಎಲ್ಲರಿಗೂ ಬರಂಗಿಲ್ರಿ. ಗಂಡನ ಮೇಲೆ ಹೆಂಡತಿ, ಹೆಂಡತಿ ಮೇಲೆ ಗಂಡ ಪ್ರೀತಿ ಇದ್ರನ ಇಂಥ ಐಡಿಯಾ ಬರುದು. ಹುಡುಗನ್ನ ಹುಡುಗಿ ನುಂಗಿತ್ತ. ಈ ಗೀತೆಯನ್ನ ರೋಹಿಣಿ ಹೊಸಕೋಟೆ ನನ್ನ ಮಗಳು ಹೇಳ್ತಾಳೆ.
ಹುಡುಗನ್ನ ಹುಡುಗಿ ನುಂಗಿತ್ತು ಕೇಳಪ್ಪೋ ಗುರುವೇ, ಹುಡುಗನ್ನ ಹುಡುಗಿ ನುಂಗಿತ್ತು.